R S S ನಿಷೇಧಿಸೋಕೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿರುವಂತಹ ಸಚಿವ Priyank Kharge ವಿರುದ್ಧ ಮಾಜಿ ಸಚಿವ ರಾಜು ಗೌಡ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. rss ಬಗ್ಗೆ ಮಾತನಾಡಿದ್ರೆ ಜನಪ್ರಿಯರಾಗ್ತಾರೆ ಎಂಬ ಭ್ರಮೆಯಲ್ಲಿ Priyank Kharge ಈ ಪತ್ರವನ್ನ ಬರೆದಿದ್ದಾರೆ. rss ಅನ್ನ ಯಾರು ನಿಷೇಧಿಸೋಕೆ ಸಾಧ್ಯವಿಲ್ಲ, ಮುಂದೆಯೂ ಆಗದು ಅಂತ ಅವರು ಹೇಳಿದ್ದಾರೆ. ಇನ್ನು ಯಾದಗಿರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವಂತಹ ರಾಜು ಗೌಡ ಅವರು rss ಬಗ್ಗೆ ಮಾತನಾಡಿ ಜನಪ್ರಿಯತೆ ಗಳಿಸುವಂತಹ ಪ್ರಯತ್ನವನ್ನ ಬಿಡಿ, ನಿಮ್ಮ ಇಲಾಖೆಯ ಅಡಿಯಲ್ಲಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ನೆರೆ ಹಾನಿ ಎಷ್ಟು ಸಂಭವಿಸಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡಿ ಅದನ್ನ ಸರಿಯಾಗಿ ನಿರ್ವಹಿಸುವತ್ತ ಗಮನ ಹರಿಸಬೇಕು ಅಂತ ಸಚಿವ Priyank Kharge ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. rss ಯಾರಿಗೂ ತೊಂದರೆ ಮಾಡದ ಮಹಾ ಸಂಘಟನೆ, ಇದು ಜಾತಿ ಪಕ್ಷಗಳ ಭೇದವಿಲ್ಲದೆ ಜನಸೇವೆಯಲ್ಲಿ ತೊಡಗಿರುವಂತಹ ಸಂಸ್ಥೆ. rss ಶತಾಬ್ದಿ ಸಂಭ್ರಮವನ್ನ ತಡೆಯೋಕೆ ಇದು ಷಡ್ಯಂತ್ರ. ಹೀರೋ ಆಗೋಕೆ ಸಿಎಂಗೆ ಪತ್ರ ಬರೆದಿದ್ದೀರಾ, ಆದ್ರೆ ನೆರೆ ಹಾನಿ ವಿಚಾರವನ್ನ ಡೈವರ್ಟ್ ಮಾಡುವಂತಹ ಬದಲು ಈಗ ಕೆಲಸ ಮಾಡಿ ನಿಜವಾದ ಹೀರೋ ಆಗಿ ಅಂತ ಖರ್ಗೆ ಅವರ ವಿರುದ್ಧ ರಾಜು ಗೌಡ ಅವರು ಟೀಕಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.